ದಿಢೀರಾಗಿ ಪಡ್ಡು ಮಾಡೋಣ ಬನ್ನಿ. ಅಕ್ಕಿ ನೆನೆಸೋದು ಬೇಡ, ರುಬ್ಬೋದು ಬೇಡ. ಜೋಳದ ಹಿಟ್ಟು ತೋರಿ, ಸ್ವಲ್ಪ ಗೋಧಿ ಹಿಟ್ಟು ತೊಗೊಳ್ಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ, ಒಂದು ಸ್ವಲ್ಪ ಜೀರಿಗೆ ಹಾಕಿ ಟೇಸ್ಟಿಗೆ, ನೀರು ಹಾಕಿ ಕಲಸಿ. 10 ನಿಮಿಷ ಕಲಸಿಡಿ ಹಿಟ್ಟು. ಹೀಗೆ ಹಿಟ್ಟು ಕಲಸಿದಾಗಿದೆ ನೋಡಿ. 10 ನಿಮಿಷ ಬಿಡಿ ಹಿಟ್ಟು ಕಲಸಿ. ಶೇಂಗಾ ಚಟ್ನಿ ಮಾಡೋಣ ಬನ್ನಿ. ಸ್ವಲ್ಪ ಶೇಂಗಾ ಹಾಕಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿ, ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಶೇಂಗಾ ಚಟ್ನಿ ರೆಡಿಯಾಗಿದೆ ನೋಡಿ. ಇದಕ್ಕೊಂದು ಒಗ್ಗರಣೆ ಹಾಕೋಣ. ಒಂದು ಸ್ವಲ್ಪ ಎಣ್ಣೆ ಹಾಕೋಣ ಒಗ್ಗರಣೆಗೆ. ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕೋಣ. ಉದ್ದಿನಬೇಳೆ ಹಾಕೋದ್ರಿಂದ ಚಟ್ನಿ ರುಚಿ ಕೊಡುತ್ತೆ. ಒಂದು ಸ್ವಲ್ಪ ಸಾಸಿವೆ ಹಾಕೋಣ. ಚಟ್ನಿಗೆ ಒಗ್ಗರಣೆ ಹಾಕಿಬಿಡೋಣ. ಗೋಧಿ ಹಿಟ್ಟು ಜೋಳದ ಹಿಟ್ಟಿನ ಪಡ್ಡು ನೋಡಿ. ಪಡ್ಡು ರೆಡಿಯಾಗಿದೆ ನೋಡಿ. ಗೋಧಿ ಹಿಟ್ಟು ಜೋಳದ ಹಿಟ್ಟು ಮಿಕ್ಸ್ ಪಡ್ಡು ರುಚಿಯಾಗಿರುತ್ತೆ. ಈ ಪಡ್ಡು ಬೇಗನೆ ಆಗುತ್ತೆ.